Mailari, ನಿಮ್ಮ ಅಕ್ಕನ್ ತಂಟೆಗ್ ಬರಾಕ್ ಹೋಗ್ಬ್ಯಾಡ್ ನೀ.
ನಿನ್ ತಂಟೆ ಬರ್ಲಿ ಆಗ್ರ?
ನನ್ ತಂಟೆಗಲ್ಲ, ನಿಮ್ಮ ಅಕ್ಕನ್ ತಂಟೆಗ್ ಬರಾಕ್ ಹೋಗ್ಬೇಡ.
ಅಲ್ಲಿ ನಿಮ್ಮ ಅಕ್ಕನ ಬಿಡ್ತೀನಿ ಹಾಗಾರ, ನಿನ್ ತಂಟೆ ಬಿಡ್ತೀನಿ.
ಏ,
ಯಾಕೆ ಸುಮ್ಮನೆ ನನ್ನ ಕೈ ಸಿಗ್ತೀಯ?
ಹುಡುಗಿಯರ್ ಎಷ್ಟ್ ನಿಯತ್ಲೆ ಪ್ರೀತಿ ಮಾಡ್ತಾರ,
ಇಲ್ಲಿ ಬಾ. ಏ ಅಣ್ಣ, ಈ ಡೈಲಾಗ್ ಕೇಳ್ರಿ, ಏ ಇದನ್ನ ಕೇಳ್ರಿ ಮೊದಲ. ಹಾ
ಹುಡುಗಿಯರ ಎಷ್ಟ್ ನಿಯತ್ಲೆ ಪ್ರೀತಿ ಮಾಡ್ತಾರ ಗೊತ್ತಿತ್ತೆ ನಿನಗ?
ಶಾಂತಿ, ನೀವು ನಿಯತ್ತ ಪ್ರೀತಿ ಮಾಡಿದ್ರೆ ಎಷ್ಟು ಉತ್ತರ ಕರ್ನಾಟಕದ ಜಾನಪದ ಎದಕ್ಕೆ ಬಗ್ಗಾಕ ಬರ್ತೀವಿ?
ನಾವು ಹಾಡಿಲ್ಲ ರಗಡ್ ಹಾಡ, ಎಷ್ಟೊಕ್ಕೊಂದದಾವ ಹಾಡಗಳು.
ಏನಂತ ಹಾಡ್ರಿ? ಹಾಡಿ ತೋರ್ಸಣ್ಣ ಆಕಿನ ಒಂದರ.
ಆಕಳ ಮಾರ್ಯವ ಒಳಗ ಹೋರಿ ಗುಣದಾವ.
ಹಾ ಶಾಂತಿ, ಆಕಳ ಮಾರ್ಯ ಒಳಗೆ ಯಾಕೆ ಗುಣದವ?
ಹೋರಿ ಗುಡ.
ಸಾಕಲ್ಲ, ಹೋರಿ ತಾಕತ್ ಏನನ್ನೋದ್ರ ಗೊತ್ತದ.
ನಮ್ಮ ಅಜ್ಜಿ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ.
ತಡೆ ಒತ್ತೆಗೆ ನಮ್ಮ ಹುಡ್ರಿ ಕೇಳಿಲ್ಲ.
ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ, ಹುಷಾರ್.
ಏಯ್, ನಾ ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ ಬಾ.
ಬರುವಾಗ ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನಿ.
ನಾ ನಮ್ ಡ್ಯಾಡಿ ಕರ್ಕೊಂಡ್ ಬರ್ತೀನಿ.
ಬರುವಾಗ ನಮ್ಮ ತಂಗಿ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಅಂತಮ್ಮರು ಒಟ್ರು ಕರ್ಕೊಂಡ್ ಬರ್ತೀನಿ.
ಸುಮ್ಮನೆ ನಮ್ಮ ಹೆಣ್ಮಕ್ಳು ಕುಂತಾರ ಅದಿರ್ಲವ ನಮ್ಮ ಅತ್ತಂಗಿರು ನಮ್ಮ ಚಿಗೋಗಳು.
ಏಯ್ ಏಯ್, ಅಲ್ಲೇ ನೋಡ್ತೇವೆ ನನಗೆ ಸುಬಾಯಿ ಇಲ್ಲಿ ನೋಡ ಅಚೆ ಗಿಚ್ಚಕ
ನಮ್ಮ ಹೆಣ್ಮಕ್ಳು ಎಷ್ಟು ತ್ಯಾಗಮಯ ಅಂದ್ರ ನಿಮ್ಮನ್ನೆಲ್ಲ
ಏಟ ತ್ಯಾಗಮಯ. ಏ ನೋಡಿ, ಬಸ್ ಸ್ಟ್ಯಾಂಡ್ ದಿನ ನೋಡ್ತೀವಿ.
ಅಲ್ಲ, ನಿಮ್ಮನ್ನೆಲ್ಲ ಮುಂದೆ ಬಿಟ್ಟು ನಾವೆಲ್ಲ ಹಿಂದೆ ಕುಂತಾರ ನಮ್ಮ ಹೆಣ್ಮಕ್ಳು ನೋಡ.
ಅವೇ ಅವ್ರು ಯಾಕೆ ಹಿಂದೆ ಕುಂತಾರ ಹೇಳ?
ಎದಕ್ಕ
ನಮ್ಮ ದಕಡಿ ತಡಿದಾಗೋದಿಲ್ಲ.
ಹೋಗ್ಲಿ ಪಾಪ, ಗಂಡ್ಮಕ್ಳು ಹಿಂದಿರ್ಲ ಅಂತ ಅಂದ್ಬಿಟ್ಟು.
ಏಯ್ ಪಾಪ ಅಲ್ಲಿ ಪಾಪ ಕೊಡು ಇವು. ನೀ ಅವಕ್ಕೆ ಹೋಗಿ ಪಾಪ ನಾತಿ ಅಲ್ಲ.
ಅಲ್ಲ
ಕಮಿಟಿ ಯಾರದಾರ ಅಂತ ಸುಮ್ಮ ಕೂತಾವ, ಆದ್ರೂ ಇಲ್ಲಿ ತನ ಬಂದಾವು. ಇನ್ನೊಂದ್ ಅರ್ಧ ತಾಸು ತಡದ್ರ ಮ್ಯಾಗ ಅವರೇ ಇರ್ತಾರ, ನಾವೇ ಕೆಳಗೆ ಹೋಗ್ತೀವಿ.
ನೋಡು, ಪಕ್ಕ ನಾವು ಬಿಜಾಪುರ ಹುಡುಗಿ ಅದೀವಿ, ಹುಷಾರಿರ್ರಿ.
ಏ ಪಕ್ಕ ಹೈದರಾಬಾದ್ ಕರ್ನಾಟಕ ಮಂದಿ ಐತಿದ.
ಹಾ ಹುಷಾರಿರ್ರಿ. ನಮ್ಮ ಹೆಣ್ಮಕ್ಳು ನೋಡ್ರಿ, ಹೆಚ್ಚು ಕಮ್ಮಿ ಏನ್ರ ಆದ ಕಿತ್ತೂರಾಣಿ ಚೆನ್ನಮ್ಮ ಅನ್ಕಿ ಒಬ್ಬವ
ಅವಿ ಅವ್ರನ್ನ ಯಾಕೆ ಕರೆಸ್ತೇವೆ? ಅವರೆಲ್ಲ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಪ್ರಾಣ ಕೊಟ್ಟಂತ ಅವರ ಮಹಾನ್ ವ್ಯಕ್ತಿಗಳು. ಇವ ಊರಾಗ ಹತ್ತತ್ತು ಹುಡುಗರು ಗೋರಿ ಕಟ್ಟ್ಯಾರ ಇವ್ರು. ಅವರು
ಗೋರಿ ಕಟ್ಟಿಲ್ಲ, ನಿಮಗ್ ಮನಸ್ ಕೊಟ್ಟಿ ನಾವು. ನಿಜವಾದ ನಾವು ಪ್ರೀತಿ ಮಾಡೋರಂದ್ರ ನಾವ ಹುಡುಗಿಯರು.
ನನಗೆ ನನಕಿನ ಮೊದಲ ಆ ಮನಸ್ಸಿನಾಗ ಎಷ್ಟು ಮಂದಿ ಬಂದು ಹೋಗ್ಯಾರ ಏನು?
ಏ ಇಲ್ಲಪ್ಪ,
ನಿಮ್ಮ ಅಕ್ಕನ ಕರಿ, ನಿಮ್ಮ ಅಕ್ಕನ ಪಲ್ವಿನ ಮೈಕ್ ಇಲ್ಲೇ ತರುವ. ನೀ ಏನ್ ಮಾತಾಡ್ತಿ ಮಾತಾಡ.
ಏ Mailari, ನಿಮ್ಮ ಅಕ್ಕನ್ ತಂಟೆಗ್ ಬರಾಕ್ ಹೋಗ್ಬ್ಯಾಡ್ ನೀ.
ನಿನ್ ತಂಟೆ ಬರ್ಲಿ ಆಗ್ರ?
ನನ್ ತಂಟೆಗಲ್ಲ, ನಿಮ್ಮ ಅಕ್ಕನ್ ತಂಟೆಗ್ ಬರಾಕ್ ಹೋಗ್ಬೇಡ.
ಅಲ್ಲಿ ನಿಮ್ಮ ಅಕ್ಕನ ಬಿಡ್ತೀನಿ ಹಾಗಾರ, ನಿನ್ ತಂಟೆ ಬಿಡ್ತೀನಿ.
ಏಯ್.
ಯಾಕೆ ಸುಮ್ಮನೆ ನನ್ನ ಕೈ ಸಿಗ್ತೇವ?
ಹುಡುಗಿಯರ್ ಎಷ್ಟ್ ನಿಯತ್ಲೆ ಪ್ರೀತಿ ಮಾಡ್ತಾರ.
ಇಲ್ಲ ಬಾ. ಏ ಅಣ್ಣ, ಈ ಡೈಲಾಗ್ ಕೇಳ್ರಿ, ಏ ಇದನ್ನ ಕೇಳ್ರಿ ಮೊದಲ. ಹಾ
ಹುಡುಗ್ಯಾರ ಎಷ್ಟ್ ನಿಯತ್ಲೆ ಪ್ರೀತಿ ಮಾಡ್ತಾರ ಗೊತ್ತಿತ್ತೆ ನಿನಗ?
ಶಾಂತಿ, ನೀವು ನಿಯತ್ತ ಪ್ರೀತಿ ಮಾಡಿದ್ರೆ ಎಷ್ಟು ಉತ್ತರ ಕರ್ನಾಟಕದ ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ನಾವು ಹಾಡಿಲ್ಲ ರಘುವೀರ್ ಹಾಡ, ಎಷ್ಟೊಂದದಾವ ಹಾಡಗಳು.
ಏನಂತ ಹಾಡ್ರಿ? ಹಾಡಿ ತೋರ್ಸಣ್ಣ ಒಂದರ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ ಶಾಂತಿ, ಆಕಳ ಮಾರ್ಯ ಒಳಗೆ ಯಾಕೆ ಗುಣದವ?
ಹೋರಿ ಗುಣ.
ಸಾಕಲ್ಲ, ಹೋರಿ ತಾಕತ್ ಏನನ್ನೋದ್ರ ಗೊತ್ತದಲ್ಲ. ನಿಮ್ದು ಹೆಂಗೈತಿ ಗೊತ್ತನ?
ಹೆಂಗ?
ಹಗ್ಗನ ಮಾರಿ ಅವರು ಒಳಗ ನರಿ ಗುಣದವರು, ಒಂದ ಫೋನ್ಯಾಗ ಐದೈದು ಸಿಮ್ಮ ಮೇಂಟೈನ್ ಮಾಡೋರು.
ಐಫೋನ್ದಾಗ ಒಂದೇ ಸಿಮ್ ಮೇಂಟೈನ್ ಮಾಡಕ್ ಬರ್ತೈತ, ಐದೈದ್ ಬರಂಗಿಲ್ಲ.
ಯಾವ ಗೊತ್ತ್ರಿ, ಇನ್ಸ್ಟಾಗ್ರಾಮ್ ನಾಲ್ಕು ನಾಲ್ಕು ಐಡಿ ಇರ್ತಾವ.
ನೀವು ಮೇಂಟೈನ್ ಮಾಡಿರ್ದಿಲ್ ಕಾಣ್ತೈತ್, ಅದ್ಕೆ ಹೇಳ್ತೀರಿ.
ಏ ತಡಿ, ಇವ ನಿಮ್ಮ ಮಾವ ಹಳ ಮುಳ್ಳ ಒಲ್ಲಿ ಬಿಸ್ತಾನ ಅಥವಾ ಹಳ್ಳಿ ನಿಂದಿರ್ತಾನ ಒಲ್ಲಿ ಬಿಸ್ತ. ಏ ಕಾಕ ತೆಳಕ್ ಕುಂದ್ರೆ. ಏ
ಏ ಮಾವ ಯಾಕೋಪ?
ಅವಿ ಬಿಡ, ಫ್ರೀ ದರ್ಶನ ಮಾಡಿಸ್ಯಾನ ಮತ್ತ.
ಮಾವು ಸ್ವಲ್ಪ ನೈಂಟಿ ಹೆಚ್ಚಾಗೈತಿ.
ಎದ್ರ ಸಂಬಂಧ ಕುಡಿಯಾತನ?
ಪಾಪ ಒಳಗ್ ಏನ್ರ ಫೀಲ್ ಇರ್ತೈತಿ.
ನಿಮ್ಮ ಚಿಗ ನಿಮ್ಮ ಚಿಗವ್ ಮಾಡಿದ ಕಷ್ಟಕ್ಕೆ ದುಃಖಕ್ಕೆ ಅವ ಕುಡಿಯಾತನ.
ಹಂಗಿಲ್ಲ ಹಂಗಿಲ್ಲ, ಅದು ಅವ್ರಿಗೆ ಖುಷಿ ಆದಾಗೆಲ್ಲ ಕುಡಿತಾರ ಅವ್ರು.
Okay, thank you, thank you so much ಅಂತ ಹೇಳ್ತಾ ಲಕ್ಷ್ಮೀ ಬಿಜಾಪುರ ಅವರ ಕಂಠ ಸೇರಿಲಿ. ಅಣ್ಣ ತೆಳಕ್ ಕೊಡ್ರಿ, ಹಿಂದ್ ತಾಯಂದ್ರ ಬಡಿಗೆ ತಗೊಂಡ್ ನಿಂತ್ರ ನಿಮಗ ನೋಡಲ್ಲ. ಏ ಚಿಗ ಮುಂದೆ ಬನ್ನಿ ಹಂಗ. ಯಾವ್ದು ಅಣಿಕೆ ಒಬ್ಬವ ಮುಂದೆ ಬರ್ಬೇವ, ನೀವರ ಬರ್ರಿ ಸಾಕತ್ ನನಗ. ಹಾ ಬರಬ್ಬರಿ ಬೆಚ್ಚಿಗವ್ ನೀ. ಬಾ ಬಾ ಮುಂದಕ್ಕೆ ಬಾ ಬೆಚ್ಚಿಗವ್ ಇನ್ನೊಂಟು. ಏಯ್ ಏಯ್ ಏ ಬೈಲೇ ಸಂಜ ಅಲ್ಲೋ ಗೊತ್ತಾಗಲ್ಲ ಅಲ್ಲ, ಹೊಲ ನೀನ ಬಿತ್ತೋಲೆಕ್ಕ ಕಡಿ ಬದುನ್ಯಾಗರ ಅಡ್ಡಾಡಿ ಹೋಗ್ತಿದ್ವಲ್ಲ. ಏ ಸೆಟ್ ಏಯ್ ಅಣ್ಣ ಇಪ್ಪತ್ತೈದು ವರ್ಷ ಅದ ನೋಡಿ. ಏಯ್ ನೀ ಸಾಯ್ತೇವಿ ನೀ ನಾಳೆ ವಿಡಿಯೋ ವೈರಲ್.
ಸೈತಿ ನೋಡಿ.
ಸಂಜೆ ಒಂದ್ ಎಂಟು ದಿನ ಜಳಕ ಮಾಡ್ಬೇಡ.
ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ. ಕಣ್ಣೀಲೆ ಲುಕ್ ಕೊಟ್ಟ ಹುಡುಗರು ದಿಕ್ಕು ತಪ್ಪಿಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪಂತ ನೀವು ಕೇಳಬಹುದು. ನೀವು ಕೇಳಿಲ್ಲ ಅಂದ್ರೂ ಹೇಳ್ತೇನ್ರಿ ನಾನು. ಹ್ಞೂನ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಬಹಳ ಇಷ್ಟ. ಅಂದ್ರೆ ನಿಮ್ಮಂತ ಗಂಡಸು ಮಕ್ಕಳಲ್ಲಿ ನೋಡಿನ್ರಿ ನಾನು. ನಾ ಮಾತಾಡೋದ ಹಿಂಗ ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆಯ ಜೋಕು ಭಾಷೆ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರ ಬರ್ತಾವಂತ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರ ಬರ್ತಾವಂತ. ಅದೇ ಬಾರಿನೊಳಗ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರ ಬರ್ತಾವ. ಜೋರಾದ ಚಪ್ಪಾಳೆ.
ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಪ್ಪಾಜಿ ಮೆಲೋಡಿ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅನ್ನುವಂಥ ನಿಟ್ಟಿನೊಳಗೆ ಈಗ ಮುಂದಿನ ಗೀತೆಗೆ ಧ್ವನಿಯಾಗಲಿದ್ದಾರೆ ನೇರವಾಗಿ ತಂಡದ ಸಾರಥಿ ನಮ್ಮ Trending Star Music Mailari. ಬರೀ ಜೋರಾದ ಚಪ್ಪಾಳೆ. ವಿಶೇಷ ವಿಶೇಷ ಏನಪ್ಪಾ ಅಂತಂದ್ರೆ ಅದು ನಿಮ್ಮೂರಿನ ಮೊಮ್ಮಗಳು. ಇನ್ನೊಂದು ಜೋರಾದ ಚಪ್ಪಾಳೆಯನ್ನು ಬರಲಿ. ಸಾಕಷ್ಟು ಹೆಸರನ್ನು ಮಾಡಿರುವಂತಹ ನಿಮ್ಮೂರಿನ ಕೀರ್ತಿಯನ್ನು ತಂದಿರುವಂತಹ ನಮ್ಮ ಸಹೋದರಿ ಪಲ್ಲವಿ ಬಿಜಾಪುರ ಅವರಿಗೆ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ. ಹಾಗೆ ಮುಂದಿನ ಆಹ್ವಾನವನ್ನ ಮಾಡ್ತಾ ಇದ್ದೇನೆ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು, ಉತ್ತರ ಕರ್ನಾಟಕದ ಅತಿ ಹೆಚ್ಚು ಸಹಸ್ರಾರು ಅಭಿಮಾನಿ ಬಳಗವನ್ನು ಹೊಂದಿರುವ ಕಾಮಿಡಿ ಕಿಂಗ್ ಎಂದು ಖ್ಯಾತಿ ಪಡೆದಿರುವ ಜವಾರಿ ಭಾಷೆಯ ಜೋಕು ಮಾಸ್ಟರ್ ನಮ್ಮ ಸಂಜು ಬಸಯ್ಯನವರಿಗೆ ಬರಲಿ ಜೋರಾದ ಚಪ್ಪಾಳೆ. ಹಾಗೆ ಅವರ ಧರ್ಮಪತ್ನಿ ನಮ್ಮ ಹೆಮ್ಮೆಯ ಸಹೋದರಿ ಸಕಲ ಕಲಾ ವಲ್ಲಭೆ ನಮ್ಮ ಪಲ್ಲವಿ ಪಲ್ಲವಿ ಅವರಿಗೆ ಬನ್ನಿ ಜೋರಾದ ಚಪ್ಪಾಳೆ. ಪಲ್ಲವಿ ಬಳ್ಳಾರಿ ಅವರಿಗೆ ಕೂಡ. ಹಾಗೆ ಇನ್ನೋರ್ವ ಹಾಸ್ಯ ದಿಗ್ಗಜರು ನಮ್ಮ ಆತ್ಮೀಯ ಸಹೋದರರು ನಮ್ಮ ಯಾವತ್ತು ಸಂಜು ಬಸವನವರು ಎಷ್ಟೋ ಸಲ ಕನ್ಫ್ಯೂಸ್ ಆಗಿದೆ ಮೊದಲು ಅವ್ರು ಕರ್ಸೋಕ್ಕಿಂತ ಮೊದಲು ಈ ಸಂಜು ಅವ್ರನ್ನ ಕರೆಸ್ತಿದ್ದೆ ನಾವು. ನಮ್ಮ ಸಂಜುನವರಿಗೆ ಬನ್ನಿ ಜೋರಾದ ಚಪ್ಪಾಳೆ. ನಮ್ಮ ಸಂಜು ಜಾಲಿಕಟ್ಟಿ ಅವರಿಗೆ ಅದ್ಭುತವಾದಂತಹ ಹಾಸ್ಯ ಕಲಾವಿದರು, ಕಾಮಿಡಿ ಗ್ಯಾಂಗ್ಸ್ ನ ಖ್ಯಾತ ಹಾಸ್ಯ ಕಲಾವಿದರು, ಅವರಿಗೂ ಕೂಡ ಪ್ರೀತಿಯ ಸ್ವಾಗತದ ಜೊತೆಗೆ ಈಗ ಮತ್ತೆ ಮುಂದಿನ ಗೀತೆಗೆ ಧ್ವನಿಯಾಗಲಿದ್ದಾರೆ ತಂಡದ ಹಾ ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಶಬಾಷ್ ನಾನು ಕೊಡಾಕ ಕೂತಿರಿ ಇವತ್ತು ಗೊತ್ತಾಗಿತ್ತು ನನಗೆ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಗಂಟೆ ಸಂತೋಷ ಪಡಿಸಿದ್ದೆ ನಿಜವಾಗಿದ್ರೆ ನನ್ನ ಪ್ರೀತಿಯ ಅರಳಗುಂಡಿಯ ಜನತೆ ಚಪ್ಪಾಳೆ ತಡ್ತಾರೆ, ಕಲಾವಿದರನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ ಈಗ ಮುಂದಿನ ಗೀತೆ ನಮ್ಮ Trending Star Music Mailari ಹುಡುಗಿಯರನ್ನ ಮಟ್ಟ ನಂಬಕ್ ಹೋಗೋಣ. ಕಾರ್ಯಕ್ರಮ ಮುಗಿಯುವವರೆಗೂ ಇವತ್ತು ನಮ್ಮ ಹುಡುಗರ ಪರವಾಗಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಹಂಗ ನಮ್ಮಂತ ಹುಡುಗರಿದ್ರನ ಹುಡುಗಿಯರಿಗೆ ಬೆಲೆ. ಬನ್ನಿ ಜೋರಾದ ಚಪ್ಪಾಳೆ.
ಸಾಧ್ಯನೇ ಇಲ್ಲ. ನಾವಿದ್ರೆ ನಿಮಗೊಂದ್ ಬೆಲೆ ಇರ್ತೈತಿ, ನಾವಿದ್ರೆ ನಿಮಗೊಂದ್ ಬೆಲೆನೇ ಇರಂಗಿಲ್ಲ.
ಓ ನಗತಾಳ ಓ ನಗತಾಳ ನಗತಾಳ, ಓ ಹೆಣ್ಣು ಮಗು ಹೆಣ್ಣು ಮಗು. ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲೆ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದ ನೈಟಿ ಊಟಿ ಹೆಚ್ಚಾತ ಗೆಳತಿ, ಊಟಿ ಹೆಚ್ಚಾತ. ಓಕೆ, ಈಗ ಒಂದು ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ. ನಿಮ್ ಪರವಾಗಿ ನಿಂತು ಬಿಟ್ಟೈತಿ. ಈಗ ಎರಡ್ ಎರಡ್ ಸಾವಿರ ರೂಪಾಯಿ ಕೂಡ ಅಂತಾರ, ಬಸ್ ಫ್ರೀ ಮಾಡಿಬಿಟ್ಟಾರ. ಬಸ್ ಫ್ರೀ ಮಾಡ್ಯಾರ ತಿಂಗಳದಾಗ ಇಪ್ಪತ್ತು ಸಲ ತವ್ರ ಮನೆಗೆ ಹೋಗಕ್ ಹೋಗ್ಬ್ಯಾಡ್ರಿ ಅವ್ವ, ಯಜಮಾನ್ರ ಕಡೆನೂ ಸ್ವಲ್ಪ ಲಕ್ಷ್ಯ ಇರ್ಲಿ. ಯಾಕಂದ್ರ ಅವ್ರಿಗೂ ಹಳಿ ಡವ್ಗಳು ಫ್ರೀ ಅದಾವ್ರಿ, ಬಸ್ ಈ ಕಡೆ ಕರ್ಸ್ಬಾರ್ದಂತ ಅವ್ರು. ಇನ್ನೊಂದು ಬಸ್ನಾಗ ಹತ್ತದ ಹತ್ತಿರಿ, ಬಾಗಲತ್ ಮಾಡಿರ್ತಾರೆ, ಬಾಗಲದ ಹತ್ರ ಅವ ಕಿಟಕಿಯಲ್ಲಿ ಯಾರು ಹತ್ತಕ್ ಹೋಗ್ಬ್ಯಾಡ್ರಿ. ನಮ್ಮ ಮೈಲಾರಣ್ಣ ಹೇಳ್ತಿರ್ತಾರ ಅವ್ರು ಕೊಪ್ಪಳ ಹತ್ರ ಮೊನ್ನೆ ದೀಡ್ ಕಿಟ್ಟಲ್ ಹೆಣ್ಮಗಳು ಕಿಟಕಿಯಾಗ ಹತ್ಲಕ್ ಹೋಗಿ ನಡಬರ್ ಸಿಗಿ ಬಿದ್ದಿದ್ರತ್ರಿ. ಹಂಗನು ಆಗ್ತಿರ್ತಾವು. ಓಕೆ, ತಮಾಷೆ.